ವೀಕ್ಷಕರೇ ನಮಸ್ಕಾರ. ಇಂದು ಒಂದು ವಿಭಿನ್ನವಾದ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಏನದು ಭಿನ್ನವಾದ ವಿಷಯ? ಸೊ ನಾವು ನಮ್ಮ ಸನಾತನ ಧರ್ಮದಲ್ಲಿ ತುಂಬ ಪದ್ಧತಿಗಳಿರುತ್ತೆ, ಅದೆಲ್ಲ ಒಂದು ಸೀಕ್ವೆನ್ಸ್ ಆಗಿ ಮಾಡ್ಕೊಂಡು ಬರ್ತೀವಿ. ಇದರಲ್ಲಿ ಒಂದು ನಾವು ದೇವಸ್ಥಾನಕ್ಕೆ ಹೋಗೋದು. ಎಲ್ಲರ ಜೀವನದಲ್ಲೂ ದೇವಸ್ಥಾನಕ್ಕೆ ಹೋಗೋದು ಒಂದು ಅವಿಭಾಜ್ಯ ಅಂಗ ಅಲ್ವಾ? ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಏನು ಪೂಜೆ ಮಾಡ್ತಾರೆ ದೇವಸ್ಥಾನದಲ್ಲಿ? ಜನರಲ್ಲಾಗಿ ಎಲ್ಲರೂ ಅಬ್ಸರ್ವ್ ಮಾಡ್ದಂಗೆ ಗಂಟೆ ಹೊಡಿತಾರೆ, ಊದ್ಕಡ್ಡಿ ಹಚ್ತಾರೆ, ಮಂಗಳಾರತಿ ಮಾಡ್ತಾರೆ, ಆಮೇಲೆ ನಾವು ದೀರ್ಘದಂಡ ಪ್ರಣಾಮ ಮಾಡ್ತೀವಿ. ಇದನ್ನೆಲ್ಲ ನೀವು ನೋಡಿರ್ತೀರ ಅಲ್ವಾ? ನೀವು ಕೂಡ ಹೋಗಿರ್ತೀರ ದೇವಸ್ಥಾನಕ್ಕೆ. ಇದೇ ಸಿಮಿಲರ್ ಪದ್ಧತಿನ ನಾವು ಮನೆಗಳಲ್ಲೂ ಕೂಡ ಮಾಡಿರ್ತೀವಿ. ಸೊ ಮನೇಲಿ ಪೂಜೆ ಮಾಡಬೇಕಾದ್ರೆ ಮೊದಲು ಗಂಟೆ ಹೊಡಿಬೇಕು, ಆಮೇಲೆ ಸಣ್ಣ ಕಡ್ಡಿ ಹಚ್ಚಬೇಕು, ಆಮೇಲೆ ಮಂಗಳಾರತಿ ಮಾಡಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಹಿರಿಯರು ಹೇಳ್ತಾರೆ, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಹೇಳ್ತಾರೆ, ಮೊದಲು ಊದ್ಕಡ್ಡಿ ಹಚ್ಚಬೇಕು, ನೀನೇನು ಫಸ್ಟ್ ಮಂಗಳಾರತಿ ಮಾಡ್ತಾ ಇದೆಯಾ ಅಲ್ವಾ? ಸೊ ಇದರಿಂದ ಏನಾದರೂ ಅರ್ಥ ಇದೆಯಾ? ಇದು ಈ ಸೀಕ್ವೆನ್ಸಲ್ಲೇ ಯಾಕೆ ಹಿಂಗೆ ಮಾಡಬೇಕು ಅಲ್ವಾ ವೀಕ್ಷಕರೇ? ಈ ಪ್ರಶ್ನೆ ಎಲ್ಲರಲ್ಲೂ ಬರುತ್ತೆ. ಆದರೆ ಅದು ಹಾಗೆ ಮಾಡಬೇಕು. ಯಾಕೆ ಹಾಗೆ ಮಾಡಬೇಕು ಅಂದರೆ ಅದರ ಹಿಂದೆ ಒಂದು ನಮ್ಮ ಋಷಿಮುನಿಗಳು ಬಹಳ ದೊಡ್ಡದಾದ ವಿಜ್ಞಾನವನ್ನು ಹೇಳಿದ್ದಾರೆ. ಸೊ ಏನದು ವಿಜ್ಞಾನ? ನಮ್ಮ ಸನಾತನ ಪೂಜಾ ಪದ್ಧತಿ ಹಿಂದೆ ಇರೋ ವಿಜ್ಞಾನ, ಅದನ್ನು ಸಂಕ್ಷಿಪ್ತವಾಗಿ ಇವಾಗ ತಿಳ್ಕೊಳ್ಳೋಣ. ಉದಾಹರಣೆಗೆ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಇಟ್ಕೊಳ್ಳಿ, ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂದ್ಕೊಳ್ಳೋಣ. ಈಶ್ವರ ನಮ್ಮ ಪರಂಪರೆಯಲ್ಲಿ ಲಿಂಗ ರೂಪದಲ್ಲಿ ಆರಾಧಿಸಲ್ಪಡ್ತಾರೆ ಅಲ್ವಾ? ಸೊ ಈಗ ಈಶ್ವರನ ದೇವಸ್ಥಾನಕ್ಕೆ ಹೋದ ಕೂಡಲೇ ಫಸ್ಟ್ ಏನು ಮಾಡ್ತೀವಿ? ಗಂಟೆ ಹೊಡಿತೀವಲ್ವ? ಮಹಾಮಂಗಳಾರತಿಗೆ ಹೋಗಿದ್ರೆ ಇದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಮಹಾಮಂಗಳಾರತಿ ಮಾಡಬೇಕಾದ್ರೆ ಶಂಖನಾದ ಮಾಡ್ತಾರೆ, ಜಾಗಟೆ ಹೊಡಿತಾರೆ ಅಲ್ವಾ, ಗಂಟೆ ಹೊಡಿತಾರೆ, ಶಂಖದ ಜೊತೆ ನಗಾರಿ ಬಾರಿಸ್ತಾರೆ, ಕೆಲವು ಕಡೆ ಪಂಚವಾದ್ಯಗಳು ಕೂಡ ಉಪಯೋಗಿಸ್ತಾರೆ. ತುಂಬ ಸೊಗಸಾಗಿರುತ್ತೆ ಆ ಶಬ್ದ. ಆ ಶಬ್ದದಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಶಬ್ದದಿಂದ ಪೂಜೆ ಸ್ಟಾರ್ಟ್ ಆಗಬೇಕು? ಶಬ್ದದಿಂದ ಪೂಜೆ ಯಾಕೆ ಸ್ಟಾರ್ಟ್ ಆಗಬೇಕಪ್ಪ ಅಂದರೆ ನಮಗೆಲ್ಲ ಗೊತ್ತಿದೆ, sound is a form of energy, ಶಕ್ತಿ ಅಲ್ವಾ? ಸೊ ಈ ಶಬ್ದ ಕೂಡ ಒಂದು ಶಕ್ತಿಯ ಒಂದು ರೂಪ. ಈಗ ನಾವು ಶಬ್ದ ಮಾಡೋದ್ರಿಂದ ಎನರ್ಜಿ ಕ್ರಿಯೇಟ್ ಆಗಿಬಿಡ್ತಾ ಇದೆ. ಶಬ್ದ ತರಂಗಗಳು, sound waves which is the form of energy. ಈ ತರಂಗಗಳು ಏನು ಮಾಡುತ್ತೆ? ದೇವಸ್ಥಾನದ ಗರ್ಭಗುಡಿಲಿರೋ ಈಶ್ವರನ ಮೇಲೆ ಹೋಗಿ ಬೀಳುತ್ತೆ, ಹಿಟ್ಟು ಮಾಡುತ್ತೆ. ಈ ತರಂಗಗಳು, ಶಕ್ತಿಯ ತರಂಗಗಳು ದೇವರ ವಿಗ್ರಹದ ಮೇಲೆ ಹಿಟ್ಟು ಮಾಡಿದಾಗ ಏನಾಗುತ್ತೆ? ನಮಗೆಲ್ಲ ಗೊತ್ತಿದೆ, ಎನರ್ಜಿ is conserved. ಓದಿರ್ತೀರಲ್ವ? ಇದು ಸಾಮಾನ್ಯ ವಿಜ್ಞಾನದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಏನಿದೆ energy is conserved, neither be created nor be destroyed. ಹಾಗಿದ್ರೆ ಏನು ಮಾಡ್ಬೋದು? ಇದನ್ನು ಒಂದು ಫಾರಮಿಂದ ಇನ್ನೊಂದು ಫಾರಮ್ಗೆ ಚೇಂಜ್ ಮಾಡ್ಬೋದು ಅಲ್ವಾ? ಸೊ ಇವಾಗ ನಾವು ಶಬ್ದ ತರಂಗಗಳಲ್ಲಿ ಕಳಿಸ್ಕೊಟ್ಟಿರುವಂಥ ಈ ಎನರ್ಜಿ ಈಶ್ವರ ಅಂದರೆ ಲಿಂಗದ ಮೇಲೆ ಬೀಳ್ತಾ ಇದೆ.
ಈ ಲಿಂಗದ ಮೇಲೆ ಬಿದ್ದಂಥ ಈ sound waves which is in the form of energy ಏನು ಮಾಡ್ತವೆ ಅಂದರೆ, ನಾವು ಇನ್ನೂ ಒಂದು ಸರಳವಾದ ವಿಜ್ಞಾನ ಕಲ್ತ್ಕೊಂಡಿರ್ತೀವಿ. Everything is made up of matter which is made up of atoms and molecules ಅಲ್ವಾ? ಸೊ ಪ್ರತಿಯೊಂದು ಏನೇನಿದೆ ಎಲ್ಲನೂ ಒಂದು ಅಣು ಪರಮಾಣುಗಳಿಂದ ಮಾಡಲ್ಪಟ್ಟಿದೆ. ಈ ಅಣುವಿನಲ್ಲಿ ಏನಿದೆ? ಅಣುವಿನಲ್ಲಿ ಈ ಆಟಮಲ್ಲಿ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇದೆ. ನ್ಯೂಕ್ಲಿಯಸ್ ಸುತ್ತು ಎಲೆಕ್ಟ್ರಾನ್ಸ್ ಸುತ್ತುತ್ತಾ ಇರುತ್ತೆ, ಆರ್ಬಿಟ್ಸಲ್ಲಿ ಸುತ್ತುತ್ತಾ ಇರುತ್ತೆ. ಇದು ಕೂಡ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಒಂದು ಸರಳವಾದ ವಿಜ್ಞಾನ, ಸಾಮಾನ್ಯ ವಿಜ್ಞಾನ, ಬೇಸಿಕ್ ಸೈನ್ಸ್ ಅಲ್ವಾ? ಯಾವಾಗ ಈ ತರಂಗಗಳು ನಮ್ಮ ಲಿಂಗದ ಮೇಲೆ ಬಿದ್ದಿದೆ, ಲಿಂಗ ಒಂದು ಉದಾಹರಣೆಯಾಗಿ ತೊಗೊಂಡಿದ್ದೀವಿ, ಯಾವುದೇ ವಿಗ್ರಹ ಇರ್ಬೋದು ಅಲ್ವಾ? ಬಿದ್ದಾಗ ಏನಾಗುತ್ತೆ, ಆ electrons which are revolving around the nucleus is going to absorb this energy. ಈ ಎನರ್ಜಿನ ಅದು ಹೀರ್ಕೊಳ್ಳುತ್ತೆ. ಹೀರ್ಕೊಂಡ್ಮೇಲೆ ಏನು ಮಾಡುತ್ತೆ, ಈ ಎಲೆಕ್ಟ್ರಾನ್ಸಿಗೆ ಎನರ್ಜಿ ಸಿಕ್ಕಿದ ಕೂಡಲೇ ಅದು ಇರೋ ಜಾಗದಲ್ಲಿ ಇರೋದಿಲ್ಲ, ಅದು ಲೋಯರ್ ಆರ್ಬಿಟಿಂದ ಹೈಯರ್ ಆರ್ಬಿಟ್ಗೆ ಜಂಪ್ ಮಾಡುತ್ತೆ. ಇದಕ್ಕೆ ನಾವು ಎಕ್ಸೈಟೇಷನ್ ಅಂತ ಹೇಳ್ತೀವಿ. ಇದು ಕೂಡ ಒಂದು ಬೇಸಿಕ್ ಸೈನ್ಸ್. ಯಾವಾಗ ಎಲೆಕ್ಟ್ರಾನು ಎಕ್ಸೈಟ್ ಆಗುತ್ತೆ ಅಂದರೆ ಇರೋ ಜಾಗದಿಂದ ಮೇಲ್ಗಡೆಗೆ ಹೋಗುತ್ತೆ, ಅದು ಈ ಸೌಂಡ್ ವೇವ್ಸಿಂದ ನಾವು ಕಳಿಸ್ಕೊಟ್ಟಿರೋ ಎನರ್ಜಿನ ಅಬ್ಸಾರ್ಬ್ ಮಾಡಿಕೊಂಡು ಮೇಲ್ಗಡೆಗೆ ಹೋಗಿದೆ. That is unstable condition. ಅದಲ್ಲಿ ತುಂಬ ಟೈಮ್ ಇರಲಿಕ್ಕಾಗೋದಿಲ್ಲ, ಅದು ಮತ್ತೆ ವಾಪಸ್ ಬರಬೇಕು. ಈ ವಾಪಸ್ ಬರುವಾಗ ಏನು ಮಾಡುತ್ತೆ, when it jumps from higher to lower orbit, what it does, it releases the energy what it has absorb ಅಲ್ವಾ? ಏನು ಎನರ್ಜಿ ತಗೊಂಡು ಅದು ಮೇಲ್ಗಡೆಗೆ ಹೋಗಿದೆ, ಅದು ಕೆಳಗಡೆಗೆ ಜಂಪ್ ಮಾಡುವಾಗ ಆ ಎನರ್ಜಿನ ರಿಲೀಸ್ ಮಾಡುತ್ತೆ. ಆ ರಿಲೀಸ್ ಮಾಡುವಾಗ already I have told energy can be transformed ಅಲ್ವಾ? ಈ ಸೌಂಡ್ ವೇವ್ಸಿಂದ ತೊಗೊಂಡಿರೋಂಥ ಎನರ್ಜಿ ಅದು ರಿಲೀಸ್ ಆಗಿ ನಮಗೆ ಧನಾತ್ಮಕ ತರಂಗಗಳು, ಪಾಸಿಟಿವ್ ವೇವ್ಸ್ ಆಗಿ ಹೊರಗಡೆ ಕೊಡ್ತಾ ಇದೆ. ಸೊ ಈ ಶಬ್ದದಿಂದ ನಾವು ಕಳಿಸಿದಂಥ ಎನರ್ಜಿ ಧನಾತ್ಮಕ ತರಂಗಗಳಾಗಿ ಹೊರಹೊಮ್ತಾ ಇದೆ. ಈ ಹೊರಹೊಮ್ಮಿರುವಂಥ ಈ ತರಂಗಗಳೇನಿದೆ ಅದು ಗರ್ಭಗುಡಿಲಿ ಎಲ್ಲ ಕಡೆ ಪಸರಿಸಿಬಿಡುತ್ತೆ. ಯಾಕೆಂದರೆ ಅದು ಕಂಟಿನ್ಯೂಸ್ ಆಗಿ ನಡೀತಾ ಇತ್ತು, ತುಂಬ ಹೊತ್ತು ಸೌಂಡ್ ವೇವ್ಸ್ ಮಾಡ್ತಿರ್ತೀವಲ್ವ. ಸೊ ಎಲೆಕ್ಟ್ರಾನ್ ಎಕ್ಸೈಟ್ ಆಗೋದು, ಮತ್ತು ಹೈಯರಿಂದ ಲೋಯರಿಗೆ ಬರೋದು, ಅದು ಮತ್ತೆ ಧನಾತ್ಮಕ ತರಂಗಗಳು ಕೊಡೋದು ನಡೀತಾ ಇರುತ್ತೆ. ಈ ಎನರ್ಜಿಯಿಂದ ಬಂದಿರುವಂಥ ಈ ತರಂಗಗಳು ಎಲ್ಲ ಕಡೆ ಸೇರ್ಕೊಂಡ್ಬಿಡುತ್ತೆ ದೇವಸ್ಥಾನದಲ್ಲಿ, ಮೇಯ್ನಾಗಿ ಗರ್ಭಗುಡಿಲಿ. ಆ ತರಂಗಗಳನ್ನು ನಾವು ತಗೋಬೇಕು. ಅದು ಹೇಗೆ ತಗೋಬೇಕು? ಅದಕ್ಕೆ ನೀವು ಅಬ್ಸರ್ವ್ ಮಾಡಿರ್ಬೋದು ವೀಕ್ಷಕರೇ, ಈ ಶಬ್ದ ತರಂಗಗಳನ್ನ ಕಳಿಸ್ಕೂಡಲೇ ಘಂಟಾನಾದ ಆದ ಕೂಡಲೇ ಸಾಂಬ್ರಾಣಿ ಕಡ್ಡಿ ಹಚ್ತೀವಿ ಅಥವಾ ಸಾಂಬ್ರಾಣಿ ಹಾಕ್ತೀವಿ ಅಲ್ವಾ? ಸೊ ಏನು ಮಾಡುತ್ತೆ ಈ ಸಾಂಬ್ರಾಣಿ ಕಡ್ಡಿ? ಇದು ಡೆನ್ಸಿಟಿ ಆಫ್ the ಅಟ್ಮಾಸ್ಫಿಯರ್ನ ಜಾಸ್ತಿ ಮಾಡುತ್ತೆ. ಆ ಗರ್ಭಗುಡಿಲಿ ದೇವಸ್ಥಾನದಲ್ಲಿ ಇರೋ ಅಟ್ಮಾಸ್ಫಿಯರ್ದು ಡೆನ್ಸಿಟಿನ ಜಾಸ್ತಿ ಮಾಡಿಬಿಡುತ್ತೆ. ಯಾವಾಗ ಡೆನ್ಸಿಟಿ ಜಾಸ್ತಿ ಆಗುತ್ತೆ, ಈ ತರಂಗಗಳು ಅಂದರೆ ಧನಾತ್ಮಕ ತರಂಗಗಳು ಎಸ್ಕೇಪ್ ಆಗೋಕ್ಕಾಗಲ್ಲ, ಅದು ಟ್ರಾವೆಲ್ ಮಾಡೋದ್ರ ಸ್ಪೀಡ್ ಕಡಿಮೆ ಆಗೋಗುತ್ತೆ, ಅದು ಅಲ್ಲಲ್ಲೇ ಸುತ್ತಾ ಇರುತ್ತೆ, ಹೊರಗಡೆ ಹೋಗ್ಲಿಕ್ಕಾಗಲ್ಲ.
ಸೊ ಯಾವಾಗ ಅದು ಅಲ್ಲಲ್ಲೇ ಸುತ್ತಾ ಇದೆ, ಅದು ಶೇಖರಣೆ ಆಗಿದೆ ಅಲ್ಲಿ ಧನಾತ್ಮಕ ತರಂಗಗಳು. ಆ ಧನಾತ್ಮಕ ತರಂಗಗಳು ನಮ್ಮ ಹತ್ರ ಬರಬೇಕು. ನಾವು ದೇವಸ್ಥಾನದಲ್ಲಿ ಗರ್ಭಗುಡಿಯಿಂದ ಆಚೆ ನಿಂತಿರ್ತೀವಲ್ವ, ಅದನ್ನು ನಾವು ತಗೋಬೇಕು. ಹೇಗೆ ತಗೋಬೇಕು? ಈ ತರಂಗಗಳು ಬೆಂಕಿಯಿಂದ ಬಹಳ ಬೇಗ ಆಕರ್ಷಿಸಲ್ಪಡುತ್ತವೆ. ಅದಕ್ಕೆ ಮಂಗಳಾರತಿ ಮಾಡ್ತಾರೆ. ನೋಡಿರ್ಬೋದು ನೀವು, ದೇವರು ಸುತ್ತು ಹೀಗೆ ಸುತ್ತಾರೆ ಮಂಗಳಾರತಿ ಮಾಡಬೇಕಾದ್ರೆ. ಆ ತರಂಗಗಳೆಲ್ಲ ಆ ಬೆಂಕಿಯ ಸುತ್ತು, ಅದಕ್ಕೆ ನಾವು ಆರಾ ಆಫ್ the fire ಅಂತ ಹೇಳ್ತೀವಿ, ಬೆಂಕಿಯ ಆಕಾಶ ಅಂತ ಹೇಳ್ತೀವಿ. ಅದರ ಸುತ್ತು ಬಂದ್ಬಿಡುತ್ತೆ ಆ ಧನಾತ್ಮಕ ತರಂಗಗಳು. ಅದನ್ನು ಅವ್ರು ನಮಗೆ ಹೊರಗಡೆ ತೊಗೊಂಡು ಬಂದು ಕೊಡ್ತಾರೆ. ಸ್ನೇಹಿತರೆ, ವೀಕ್ಷಕರೇ, ಆವಾಗ ನಾವು ಮಂಗಳಾರತಿ ತಗೊಳ್ಳೋದು ನೀವು ನೋಡಿರ್ಬೋದು. ಮಂಗಳಾರತಿ ಅಂದರೆ ಬೆಂಕಿಯಲ್ಲಿ ಕೈ ಇಡೋದಿಲ್ಲ, ಅದರ ಸುತ್ತು ಹಿಂಗೆ ಮಾಡಿ ತೊಗೊಳ್ತೀವಲ್ವ, ಅಂದರೆ ಆ ಬೆಂಕಿಯ ಆಕಾಶ, ಆರಾ ಆಫ್ the fire, ಅದರ ಸುತ್ತು ನಾವು ಕೈಯಲ್ಲಿ ಹಿಂಗೆ ಮಾಡಿ ಹಿಂಗೆ ತೊಗೊಂಡಾಗ ಏನಾಗುತ್ತೆ, ಆ ಧನಾತ್ಮಕ ತರಂಗಗಳು ನಮ್ಮ ಹತ್ರ ಬರುತ್ತೆ. ಇದು ಎಷ್ಟು ವಿಜ್ಞಾನ ಅಲ್ವಾ? ಮಂಗಳಾರತಿ ತಗೊಳ್ಳೋದ್ರಿಂದ ಇರೋ ವಿಜ್ಞಾನ ಎಷ್ಟು ವೈವಿಜ್ಞಾನ ಎಷ್ಟು ಚೆನ್ನಾಗಿದೆ ಅಲ್ವಾ ವೀಕ್ಷಕರೇ. ಸೊ ಇದನ್ನು ತಗೊಂಡ ಮೇಲೆ ಏನು ಮಾಡ್ತೀವಿ ನಾವು? ಮಂಗಳಾರತಿ ತೊಗೊಂಡ್ಮೇಲೆ ಆ ಪಾಸಿಟಿವ್ ವೇವ್ಸು ನಾವು ಹಿಂಗೆ ತೊಗೊಂಡಾಗ ನಮ್ಮ ಹತ್ರ ಬಂದಿರೋದು ನಮ್ಮ ಬಾಡಿ ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು, ಅದನ್ನು ಹೀರ್ಕೋಬೇಕು ನಾವು. ಆವಾಗಲೇ ನಮಗೆ ಆ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗೋದು ದೇವಸ್ಥಾನದಿಂದ ಹೊರಗಡೆ ಬಂದಾಗ. ಅದಕ್ಕೆ ಏನು ಮಾಡ್ತೀವಿ? ಪ್ರದಕ್ಷಿಣೆ ಹಾಕ್ತೀವಿ, 3 ಸಲ ಸುತ್ತೀವಿ ಅಲ್ವಾ? ಪ್ರದಕ್ಷಿಣೆ ಹಾಕಿ ದೀರ್ಘದಂಡ ನಮಸ್ಕಾರ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ನಾವು ಹೀಗಂದಾಗ ಬಂದಿರೋ ಅಂಥ ತರಂಗಗಳು ನಮ್ಮ ಸುತ್ತು ಸುತ್ತಿ ಸುತ್ತಿ ನಾವು ದೀರ್ಘದಂಡ ನಮಸ್ಕಾರ ಹಾಕಿದಾಗ ನಮ್ಮ ಬಾಡಿ ಅದನ್ನು ಹೀರ್ಕೊಂಡು ಬಿಡುತ್ತೆ, ಕಂಪ್ಲೀಟಾಗಿ ನಮ್ಮೊಳಗೆ ಸೇರಿಕೊಳ್ಳುತ್ತೆ. ಎಷ್ಟೊಂದು ವಿಜ್ಞಾನ ನೋಡಿದರೆ. ಸೊ ಅದಕ್ಕೆ ನಾವು ಈ ಮಂಗಳಾರತಿ ತೊಗೊಂಡಿದ್ದಾದಮೇಲೆ ಒಂದು ಫ್ರೆಶ್ ಫೀಲ್ ಆಗ್ತೀವಿ, ಒಂದು ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಬಂದ ಹಾಗೆ ನಾವು ಫೀಲ್ ಆಗ್ತೀವಿ. ಇದರ ಹಿಂದೆ ಇರುವಂಥ ಒಂದು ಸರಳವಾದ ವಿಜ್ಞಾನ ಇದು. ಎಷ್ಟು ಭವ್ಯವಾಗಿದೆ ಅಲ್ಲ ವೀಕ್ಷಕರೇ. ಈ ಒಂದು ವಿವರಣೆ, ಈ ಒಂದು ವಿಜ್ಞಾನ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ನಿಮ್ಗೆ ಅರ್ಥ ಆಗಿದೆ, ನೀವು ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ಇದು ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. Thank you ವೀಕ್ಷಕರೇ.